ಅದ್ಭುತವಾದ ನಟ ಜಗ್ಗೇಶ್ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟ ಜಗ್ಗೇಶ್ ಅವರು ನಿಜಕ್ಕೂ ಏನಾಗಿದೆ, ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಹುಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ದೊಡ್ಡ ಮಟ್ಟಿಗೆ ಕೆಳ ಹಂತಕ್ಕೆ ಹೋಗಿದೆ ಅಂತಲೂ ಕೂಡ ಹೇಳ್ಬೋದು. ಈಗಾಗಲೇ ಸಾಕಷ್ಟು ನಟರು ಕೂಡ ಕೊಲೆ ಕೇಸ್ನಲ್ಲೆಲ್ಲ ಈಗ ಅರೆಸ್ಟ್ ಆಗಿ ಹೋಗಿದ್ದಾರೆ. ಮತ್ತೊಂದು ಕಡೆ ಅನೈತಿಕ ಸಂಬಂಧಗಳು, ಮತ್ತೊಂದು ಕಡೆ ಸಿನಿಮಾಗಳು ಕೂಡ ಹಿಟ್ ಆಗ್ತಾ ಇಲ್ಲ, ಮತ್ತು ಯಾವುದೇ ಸ್ಟಾರ್ ಸಿನಿಮಾಗಳು ಕೂಡ ಬರ್ತಾ ಇಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ಈಗಾಗಲೇ ಫ್ಲಾಪ್ ಆಗಿದೆ. ಇದೇ ಸಮಯದಲ್ಲಿ ಈಗ ಜಗ್ಗೇಶ್ ಮುಕ್ಕಟ್ಟಿ ಅವರು ಕೂಡ ಕೊನೆ ಸೆಳೆದಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ಮಧ್ಯರಾತ್ರಿ 2 ಗಂಟೆಯ ಸುಮಾರಿನಲ್ಲಿ ಎದೆನೋವು ಕಾಣಿಸಿಕೊಂಡಿದೆ. ಕುಟುಂಬದವರು ತಕ್ಷಣ ಅವರನ್ನ ಖಾಸಗಿ ಆಸ್ಪತ್ರೆಗೆ ಮುಂಬೈಗೆ ಕರೆದುಕೊಂಡು ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಎಂಜಿಯೋಗ್ರಫಿ ಮಾಡೋಕ್ಕೆ ಪ್ರಯತ್ನ ಪಟ್ಟಾದರೂ ಆಕ್ಸಿಜನ್ ಕೊಟ್ಟರು ಅಷ್ಟರಲ್ಲಿ ಜಗ್ಗೇಶ್ ಮುಕ್ಕಟ್ಟಿಯವರ ಜೀವ ಹೋಗಿತ್ತು ಅಂತ ಹೇಳ್ಬೋದು. ಇನ್ನು ಜಗ್ಗೇಶ್ ಮುಕ್ಕಟ್ಟಿಯವರು ಸುಮಾರು 150ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ 40ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಇವರು ಜಗ್ಗೇಶ್ ಮುಕ್ಕಟ್ಟಿಯವರು ಕೇವಲ ಹಿಂದಿ ಮಾತ್ರ ಅಲ್ಲದೆ ಕನ್ನಡ, ತಮಿಳು, ತೆಲುಗುನಲ್ಲೂ ಕೂಡ ಅಭಿನಯಿಸಿ ತಮ್ಮ ದೇಹದ ಅಡಿಯಿಂದ ಸಾಕಷ್ಟು ಕಾಮಿಡಿಯನ್ನು ಮಾಡ್ತಿದ್ರು. ಇನ್ನು ಗಣೇಶನ ಪಾತ್ರದಲ್ಲಿ ಮಾಡಿ ಅಭಿನಯಿಸಿ ಅದರಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಕೂಡ ತೆಗೆದುಕೊಂಡಿದ್ದರು. ಆದರೆ ಅವರಿಗೆ ಒಳ್ಳೆಯ ಹೆಸರು ಕೂಡ ಬಂದಿತ್ತು. ಇಂಥ ದರ್ಶನ್ ಮುಕ್ಕಟ್ಟಿ, ಜಗ್ಗೇಶ್ ಮುಕ್ಕಟ್ಟಿಯವರು ಇದೀಗ ಕೊನೆ ಸೆಳೆದಿದ್ದಾರೆ.